ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಶನಿವಾರ. ನಮ್ದೆಲ್ಲರದು ಹಾಲು ತಿಕ್ಕಿರಿ, ಬ್ರಷ್ ಮಾಡೀವಿ. ಈಗ ನಮ್ಮ ಮಮ್ಮಿಯರು ಏನು ಮಾಡಕ್ತಾರಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯರು ಶೇಂಗಾ ಕಾಳು
ಶೇಂಗಾ ಚಟ್ನಿಗೆ.
ಹಾಂ.
ಅಲ್ಲೇ.
ಇಲ್ಲೇ ನಮ್ಮ ಸಿದ್ದು ಕೊಬ್ಬರಿ ತೆಗಿಯಕತ್ತಾನ್ರಿ. ಮತ್ತೆ ಈ ಒಲಿ ಉರೋಕತೈತ್ರಿ.
ಕಟ್ಟಿಗೆ ಒಳಕತ್ತವ್ರು.
ಈ ಕಡೆ ಒಲಿ ಆರಿಗೈತ್ರಿ.
ಬಂದ್ ಮಾಡಿ ಅದ.
ಇಲ್ಲ, ಚಲೋ ಐತೆ ಒಲಿ. ಇದು ಆಲೂಗಡ್ಡೆ ಕುದಿಯಕ್ಕೆ ಹಾಕ್ಯಾರ ಈಚೆ ಕಡೆಗೆ. ಒಲಿ ಮ್ಯಾಗನ ಹಾಕ್ತಾರೆ ನಮ್ಮ ಮನ್ಯಾಗ ದಿನ.
ಮರ ಕುಡಿ.
ಕುದಿಯಕತ್ತಾವ್ರಿ ಆಲೂಗಡ್ಡೆ. ಈ ಕಡೆ ನೀರು ಕಾಯಕತ್ತಾವ ಈ ಕಡೆ.
ಜಳಕ ಮಾಡತ್ತೀನಿ. ಈ ಕಡೆ ಚಟ್ನಿ ನಡ್ದೈತಿ. ಇಲ್ಲಿ ಪುಟ್ಟ ಕಾಯ್ತಾ ಕೊಡಕತ್ತಾನ. ನಮ್ಮ ಯಜಮಾನ್ರು ಇಲ್ರಿ, ಕೆಲ್ಸಕ್ಕೆ ಹೋಗ್ಯಾರ. ಹೋಗಿ ಆಗಲ್ಲ ಅವ್ರು ಭಾಳ ಆತು. 5 ಗಂಟೆಗೆ ಎದ್ದು ನೀರಲ್ಲಿ ಬೆಕ್ಕಿ ಮಾಡಿ ಆಲೂಗಡ್ಡೆ ಕುದಿಯಕ್ಕೆ ಹಾಕಿ ಹೋದ್ರು ಅವರು. ನಾನು ಎದ್ದಿದ್ದೆ. ಒಂದು ಅಂತ ನಾನು ಕಸ ಮೊಸರು ಮೊಸರು ಭಾಳ ಇದ್ದಿಲ್ಲ, ಹಂಗಾಗಿ ರಾತ್ರಿ ತಿಕ್ಕಿರ್ಲಿಲ್ಲ. ಮೊಸರು ತಿಕ್ಕೊಟ್ಟೆ, ಕಸ ಹೊಡೆದ್ರು. ಇನ್ಮ್ಯಾಗ ಮತ್ತೆ ನಾಷ್ಟಾದ ಕೆಲಸ ಚಾಲು ಆಗೈತೆ ನೋಡ್ರಿ.
ಮಷೇರು ಈಗ ಇವನು ಅಷ್ಟು ಕೇರ್ಕೊಂಬಂದು ತಿಕ್ಕಿ ಕೇರ್ಕೊಂಡು ಮಿಕ್ಸಿ ಹಾಕ್ಬೇಕ್ರಿ. ಮತ್ತು ಈಗ ಮೆಣಸಿನ್ಕಾಯಿ ಹುರಿತಾರೆ.
ಕೆಲಸ ಇರ್ತೈತೆ ಅಲ್ರಿ, ಹಂಗಾಗಿ ಅವ್ರು ಒಟ್ಟ ಇರಂಗಿಲ್ರಿ ಅವ್ರ ದಿನ. ನಾವ ಎಕ್ಕಿರ್ಲಾರ ನಾವು. ಒಂದೇ ಸಾಕಪ್ಪ.
ಇದು ಇಷ್ಟು ಅಗಲ ಬಂದ್ರೆ ನಡೀತೈತದ?
ನಡೀತೈತೆ. ಹ್ಞೂ. ದಿನಾನು ಹಂಗಾರಿ, ದಿನಾನು ಇರಲ್ರಿ ಅವರು. ಸೈಡ್ ಕೆಲಸ ಹಿಡ್ದಿರ್ತಾರಲ್ರಿ, ಹಂಗಾಗಿ ಬರ್ದ ಈಗ ಬರ್ತಾರ್ರಿ. ಬಂದು ಎಷ್ಟು 8, 8:30ಗೆ ಬರ್ತಾರ್ರಿ. ಬಂದು ಒಂದ್ ಸ್ವಲ್ಪ ಚಹಾ ಕುಡ್ದು ಮಕ್ಕ ತಕ್ಕಂದು ಚಹಾ ಕುಡ್ದು ಏನಾರು ತರೋದಿತ್ತಂದ್ರೆ ತಂದು ಕೊಟ್ಟು ಸ್ನಾನ ಮಾಡಿ ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಹುಡ್ರು. ನಾವು ಮಾಡೋಣ ನೋಡ್ರಿ. ಹೊರಗೆ ಹೋಗೋಣ.
ಹೊರಗೆ ಹೋಗಿ ಬರಂಬರ್ರಿ.
ಕಾಯಿ ಒಡ್ಕೊಟ್ಟಿನ್ರಿ ನಮ್ಮ ಸಿದ್ದು ಸುಲ್ಯಾಕತ್ತಾನ. ನೋಡಿ, ಅಷ್ಟು ಮನೆ ಕಸ ಎಲ್ಲ ದಬ್ಬೈತಿ. ಕಡೆ ಹೊರಗೆಲ್ಲ ಕಸ ದಬ್ಬಿ ನೀರು ಹೊಡ್ದೈತ್ರಿ. ಬಾಕ್ಲಿ ತೊಳ್ದೈತಿ ಅನ್ಸುತ್ತೆ. ಗಿಡ ನೋಡ್ರಿ ಎಷ್ಟು ಚಂದ ಬೆಳೆದವು. ನಮ್ಮ ಮನೆ ಮುಂದೆ ಗಿಡ ಇದ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ. ನೋಡ್ರಿ, ಈ ಥರ ಐತಿ ವಾತಾವರಣ. ಇವತ್ತು ಶನಿವಾರ ಅಲ್ರಿ, ಹನುಮಪ್ಪಗೆ ಹೋಗ್ತಾರೆ. ಹನುಮಪ್ಪನ ಗುಡಿ ಇಲ್ಲಿ ಐತ್ರಿ, ಹನುಮಪ್ಪಗೆ ಹೋಗ್ತಾರೆ ಜನ. ನಮ್ಮ ತಂಗಿ ನಮ್ಮ ತಮ್ಮನ ಹೋಗ್ತಾರೆ. ಏನೋ ಜಳಕ ಮಾಡಿಲ್ರಿ ಅಂದ್ರೆ ಜಳಕ ಮಾಡಿದ ಮೇಲೆ ಹೋಗ್ತಾರೆ. ಬರ್ರಿ ಒಳಗೆ ಹೋಗೋಣ. ನಮ್ದು ಇಷ್ಟು ಹಿಂಗೆ ಇರ್ತ ನೋಡ್ರಿ ದಿನ ರೊಟೀನು. ಇಲ್ಲೇ ಅನ್ಸಿದ್ದು ಕೊಬ್ಬರಿನ ಒಡೆದಿಟ್ಟನ್ರಿ, ಮಿಕ್ಸಿ ಹಾಕ್ಬೇಕು ನೋಡ್ರಿ. ಮಿಕ್ಸಿ ಹಾಕಿರ್ತೀರಿ, ಸಣ್ಣಗೆ ಹೆಚ್ಚಬೇಕಲ್ಲ. ಮೆಣಸಿನ್ಕಾಯಿ ಬರಕತ್ತೆ, ಮೆಣಸಿನ್ಕಾಯಿ ಬರಕತ್ತಾರ ನೋಡ್ರಿ.
ಆಮೇಲೆ ಸಿಗ್ತೀವ್ರಿ ನಾವು.
ಅಪ್ಪಾಜಿ, ನಾಷ್ಟ ಮಾಡಕತ್ತೀರ್ಯಾ?
ನಾಷ್ಟ ಮಾಡಕ್ ಎಲ್ಲಾರ.
ನಾಷ್ಟ ಮಾಡಕತ್ತಾರ ನೋಡ್ರಿ. ಪಲಾವು, ವಡ ಮತ್ತು ಪಡ್ಡು, ಚಟ್ನಿ. ಇಲ್ಲೇ ನಮ್ಮ ಮಮ್ಮಿಯರು ಅದಾರ. ಇಲ್ಲೇ ನಮ್ಮ ಮಮ್ಮಿಯರು ಊಟ ಮಾಡ ನಾಷ್ಟ ಮಾಡಕತ್ತಾರ್ರಿ. ಈ ಕಡೆ ನಮ್ಮ ಸಿದ್ದು ಅದ ನೋಡ್ರಿ.
ಪಲಾವ್ ಹೆಂಗಾಗಿತ್ತ?
ಸೂಪರ್.
ಚಲೋ ಆಗೈತೆ ಅಪ್ಪ?
ಪಲಾವ್ ಚಲೋ ಆಗೈತೆ.
ಎಲ್ಲಾರು ಬರ್ರಿ ನಮ್ಮ ಮನೆಗೆ ನಾಷ್ಟ ಮಾಡಕ.
ಪಲಾವ್ ಮಸ್ತ್ ಆಗೈತೆ ಬಿಡು.
ಕುಷ್ಟಗಿಯಾಗ ಯಾರ್ಯಾರು ಅದ್ರಿ ಬರ್ರಿ, ನಾಷ್ಟ ತಗೊಂಡೋರಿ.
ಇಟ್ಕೊಂಬೋಗು, ಇನ್ನೊಂದು ಚಮಚ ಇಟ್ಕೊಂಬ.
ತಗೊಂಡ್ ತಗೊಂತ್ರಿ. ಇದು ಇವತ್ತು ಯಾಕೆ ಇಷ್ಟು ಜಲ್ದಿ ನಾನು ನಾಷ್ಟ ಮಾಡಕತ್ತೀವಪ್ಪ, ಈಗ ಅವರು ಮಾಡ್ತಾರೆ ಸೌಮ್ಯ ಸುಪ್ರಿಯ. ಯಾದಕ್ಕಂತಂದ್ರೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಐತ್ರಿ ನಮ್ದು, ನೋಡಂತ್ರಿ ಅಂತ ಹೇಳಲ್ಲ, ಅದು ಏನಂತ ನೋಡ್ರಿ.
ಎಲ್ಲರೂ ನಾಷ್ಟ ಮಾಡಕ್ ಬರ್ರಿ.
ಇನ್ನೊಂದ್ಸಲ ಕರೀರಿ.
ನಾಷ್ಟ ಮಾಡಕ್ಕೆ ಎಲ್ಲರೂ ಬರ್ರಿ. ಪಲಾವು, ವಡ, ಪಡ್ಡು, ಚಟ್ನಿ.
ನಮ್ಮ ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನಮ್ಮ ಅಪ್ಪಾಜಿಯವ್ರ ಕೆಲ್ಸಕ್ಕೆ ಹೋಗ್ತಾರ್ರಿ ಈಗ. ಎಲ್ಲ ಸ್ನಾನ ಎಲ್ಲ ಆಗೈತ್ರಿ ಅವ್ರದ್ದು.
ರೊಟ್ಟಿ ಮಾಡಾಕ್ತೇನ?
ರೊಟ್ಟಿ ಮಾಡಾಕತ್ತೀವಿ ನೋಡಿ.
ಇಲ್ಲೇ ನಮ್ಮ ಅಕ್ಕನಾರು ಮಾಡಾಕತ್ತಾರ.
ಅವ್ನು ತೆಗೆದು ಕೊಟ್ಟು.
ನಾ ಇದು ಮಾಡ್ತೀನಿ.
ಇಲ್ಲೇ ಮಜ್ಜಿಗೆ ಮಾಡಕತ್ತಾರ.
ಆ ಬಾಟಿ ತುಂಬಿ ಒಳ್ಳೇದು.
ಅವು ಎಷ್ಟಕ್ಕೊಂದ ರೊಟ್ಟಿಗೆ ನೋಡ್ರಿ.
ಸ್ವಲ್ಪ ಮನೆ ಕಚ್ಚಿ ಪಿಚ್ಚಿ ಐತ್ರಿ, ಏನೋ ತಪ್ಪು ತಿಳ್ಕೊಬೇಡ್ರಿ. ಯಾಕಂತಂದ್ರ ರೊಟ್ಟಿ ಮಾಡಾಕತ್ತೀವಿ, ಅದಕ್ಕೆ 12ಕ್ಕೆ ಕುಂತೀವಿ ನೋಡ್ರಿ ಇವತ್ತು ರೊಟ್ಟಿ ಮಾಡಾಕ. 12 ತನ ಆತ್ರಿ ನಮ್ದು ಹೋಟ್ಲ್ ಬಿಸ್ನೆಸ್ ಇಂದ. ಸಣ್ಣಗ ಬಂದು ಕಸ್ಟಮರ್.
ನೋಡ್ರಿ, ಈಗ ನಮ್ಮ ಇಷ್ಟಕ್ಕೊಂದ ರೊಟ್ಟಿ ಮಾಡ್ಯಾರ್ರಿ.
ಸೂಪರ್. ಅಲ್ಲಿ ಒಂದು ಪ್ಲೇಟ್ ತಗೊಂಬಮ್ಮ ತಾಟ. ಸೊಪ್ಪು.
ಉಪ್ಪು ಈಗ ಹಾಕ್ಬಿಡಪ್ಪ ಅದಕ್ಕೆ.
ಇದೈತೆ ಅನ್ನ ನಮ್ಮ ಮಮ್ಮಿ.
ಅದು ರೈಸ್ ರೈಸ್ ರಾತ್ರಿದೊಂದು ಸಾರು ಐತೆ. ಅಪ್ಪ ಮಜ್ಜಿಗೆ ಮಾಡಕತ್ತಾನ. ಒಂದ್ ಸ್ವಲ್ಪ ಊಟ ಮಾಡಿ ಅದು ಕುಂದ್ರಕ್ ಬರ್ತ. ಮುಂಜಾನೆ ಒಂದ್ ಸ್ವಲ್ಪ ಸ್ವಲ್ಪ ಪಲಾವ್ ತಿಂದ್ರೆ ಹೊಟ್ಟೆ ಹಸ್ದ್ಬಿಟ್ಟೈತೆ ನನಗೆ. ನಿನಗಮ್ಮ?
ಅಪ್ಪಾಜಿ.
ಸಾಕ್ಲೆ?
ಹಾಂ, ಸ್ವಲ್ಪ ತೆಗಿ, ಭಾಳ ಆಗತ್ತೆ. ನಮ್ಮ ಯಜಮಾನ್ರು ಮಜ್ಜಿಗೆ ಮಾಡಕತ್ತಾರ ನೋಡಿ ಫ್ರೆಂಡ್ಸ್.
ಮಜ್ಜಿಗೆ, ಬಿಸಿಲಾಗ ಮಜ್ಜಿಗೆ ಅನ್ನ ಉಣ್ಬೇಕು.
ಮಜ್ಜಿಗೆ, ಅನ್ನ, ರೊಟ್ಟಿ, ಪಲ್ಯ ಏನೇ ಇಲ್ರಿ, ಸಮಸ್ರಿ ಪಲ್ಯ ಏನೇ ಇಲ್ಲ.
ಮೊಸರು ಐತಲ್ಲ.
ನಾವು ಮೊಸರ ರೊಟ್ಟಿ ಉಣ್ತೀವಿ, ಯಾಕಂತಂದ್ರೆ ಸ್ವಲ್ಪ ಮಾಡಾಕ ಟೈಮ್. ಎತ್ತ ನೋಡ್ತಿ, ಎಲ್ಲಿ ಇಟ್ಟಿ ಕ್ಯಾಮ್ರಾ ನೀನು?
ಇಲ್ಲಿ ನಿನ್ ಕಡೆ ಇರ್ಬೇಕು.
ಮತ್ತ್ ಸೀದಾ ಗಿಡ್ಕ. ಅತ್ತ ನೋಡಕತ್ತೇನೆ, ಇತ್ತ ಕ್ಯಾಮ್ರಾ ಹಿಡ್ದ. ಸುಮ್ಮ ಏನ್ ಮಾಡಕೈತಿ?
ಐಸ್ ನೀರು ತುಂಬಿಡಕತ್ತಿ.
ರೇ, ಇದಕ್ ಮೊಸರು ಅದನ್ನ ಬಡಿ, ಏನೇನು ಬಡಿಸ್ಕೆ. ಅಲ್ಲೇ ಐತ್ ನೋಡು ಅಷ್ಟು.
ತಗೋ.
ತಡೆ.
ಅಪ್ಪಾಜಿ ತೋರಿಸುವ.
ನೋಡ್ರಿ, ಇಲ್ಲಿ ನಮ್ಮ ಅಪ್ಪಾಜಿನಾರ ಅದಾರ್ರಿ.
ಅವ್ ಬೇಡ ಕುಡಿಯಕ.
ಬಿಡು.
ರೇ, ಅದನ್ನ ಸ್ವಲ್ಪ ಕೊಡಿ, ಪ್ಲೇಟ್ ಕೊಡ, ಆಮೇಲೆ ಬಡಿಸ್ಕೊಂಡು ರೊಟ್ಟಿ ಮತ್ತೆ ಆಗ್ಬಿಡ್ತು. ಇಲ್ಲ, ಇಲ್ಲಿ ತೋರಿಸ್ಬಿಟ್ಟ. ಕೈ ಸುಡ್ತೈತಪ್ಪ.
ಎಲ್ಲ.
ಪುಡಿ ಅದನ್ನೆಲ್ಲ ಹಾಕಿದಿಂದ ವಾಯ್ ಮತ್ತೆ ತೋರಿಸ್ತೀವಿ ನಿಮ್ಗೆ.
ಇಲ್ಲೇ ಮಜ್ಜಿಗೆ ಮಾಡಿಟ್ಟಾರ್ರಿ ನಮ್ಮ ಅಪ್ಪಾಜಿನಾರ. ಮಮ್ಮಿ, ಒಂದ್ ಸ್ವಲ್ಪ ಕೊಡಿಲ್ಲ.
ಅಲ್ಲೇ ನಮ್ಮ ಅಕ್ಕ. ನಿಮಗ ಊಟ ಮಾಡಿದ್ಮ್ಯಾಗ ಸಿಗ್ತೀವಿ ರೀ. ಊಟ ಮಾಡಕ್ಕಂತ ಅಪ್ಪಾಜಿ?
ಹ್ಞೂ, ಊಟ ಮಾಡಂಬರ್ರಿ.
ಇದು ರೊಟ್ಟಿ ಸಾಕ ನಿಂಗೆ?
ಸಾಕು ನಂಗೆ.
ಸಾಕ?
ಊಟ ಮಾಡಂಬರ್ರಿ ಫ್ರೆಂಡ್ಸ. ಬಿಸಿ ಬಿಸಿ ರೊಟ್ಟಿ ಮಾಡಕತ್ತಿರ ಅವತ್ತು.
ಹ್ಞೂ ಜಜ್ಜ್.
ನೋಡ್ರಿ, ನಾವು ಜನ ಹೆಲ್ಪ್ ಆಗುತ್ತೆ ಅಂತೇಳಿ ನಮ್ಮ ಮಕ್ಕಳು, ನಮ್ಮ ಎರಡು ಮಕ್ಕಳು ಉಸಿರು ಕತ್
ತಡಿ ಸಮ್ಮ, ಮಾತಾಡಕೈತಾನ.
ನೋಡ್ರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹ್ಞೂ, ಇವತ್ತೇನು ಹೊಸ ಮಾಡ್ತೀರ ನಮ್ಮ ರೊಟ್ಟಿ?
ಹಾಂ, ಮಾಡ್ಬೇಕು ಅನ್ಕಂದೀವಿ. ಎಷ್ಟಾಗತ್ತೆ ನೋಡಮ್ಮ ಈಗ.
ಇವತ್ತು ಹೊಸ ಮಾಡಿ ಮುಗಿಸ್ಬಿಡ್ತೀರ ನಾವು?
ನೋಡ್ತೀವಿ.
ನೋಡ್ಬೇಕು.
ಎಷ್ಟಾಗತ್ತ ಅಷ್ಟು ಮಾಡೋದು.
ನಾವೆಲ್ಲ ಜಗ್ಗದು.
ಹ್ಞೂ.
ದಬಾಸ್ ಮಾಡಿದ್ರು ಅವತ್ತೆ.
ಏನಪ್ಪ ಏನ.
ಮೂವರು ಕುಂತ್ರ ಬಡ ಬಡ.
ಅಲ್ಲ, ಸಾಯಿಬಾಬನ ಆಶೀರ್ವಾದ, ಸಾಯಿಬಾಬಾ ಶಕ್ತಿ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಹೌದಿಲ್ರಿ? ಆತ ಇರ್ಲ, ಆತಂದು ಪರ್ಮಿಷನ್ ಇರ್ಲಾರ್ದ ಏನಾಗಂಗಿಲ್ಲ ನೋಡ್ರಿ. ಬಿಸಿ ರೊಟ್ಟಿ ಇದು ಅಂತ ನಮ್ಮ.
ಈಗ ನೋಡಿ ಇಲ್ಲಿ.
ಬಂದ್ ಮಾಡ್ಲಾಗ ಗ್ಯಾಸ್ ಹೊಟ್ಟಿಗೆ ಹಾಕ್ಯಂತೀವಿ ನಾವು.
ಹ್ಞೂ, ಊಟ ಮಾಡಿ ಮೊದಲು.
ಹೊಟ್ಟೆ ಹಸುವಾಗಿದೆ.
ಅಲ್ಲಿ ಅಮ್ಮ, ಅಲ್ಲಿ ಪ್ಲೇಟ್ನ ಗುರೆಳ್ ಪುಡಿ, ಹಿಂಡಿ ಅದೆಲ್ಲ.
ಊಟ ಮಾಡಿಂದ ಮತ್ತೆ. ಮೊಸರು.
ಏನಂದ್ರ ಉಳ್ಳಾಗಡ್ಡಿ.
ಮೊಸರು, ಗುರೆಳ್ ಪುಡಿ, ಮಾನಿ ವಡ.
ರೊಟ್ಟಿ.
ಇದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಇವತ್ತು ಕೊಡ್ತಾಳ.
ಯಾವ ಜಜ್ಜಕತ್ತೀನಿ, ಅದಕ್ಕೆ ಹೋತೈತೆ ಅದಕ್ಕೆ ಗೊಪ್ಪ.
ಹ್ಞೂ, ಮತ್ತು ಉಳ್ಳಾಗಡ್ಡಿ ರೀ.
ಉಳ್ಳಾಗಡ್ಡಿ.
ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಎಲ್ಲರೂ ಬನ್ನಿ.
ನಿಮ್ಗೆ ಆಮೇಲೆ ಸಿಗ್ತೀವ್ರಿ.
ಬಾಯ್.
ಸಾಕು ಈ ಕಡೆ.
ಈ ಕಡೆ. ಈ ವಿಡಿಯೋ ಇವತ್ತ ಬರ್ತೈತ್ರಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲ ರೊಟ್ಟಿ ಕಾರ್ಯಕ್ರಮ ನಡೆದೈತಿ. ಈ ವಿಡಿಯೋ ಇವತ್ತ ಬರ್ತಾ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಇಟ್ಕೊಳ್ಳೋಣ?
ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಹಂಗ ಬಾಯ್ ರೀ.
ಮಮ್ಮಿ, ಇನ್ನೊಂದು ಉಳ್ಳಾಗಡ್ಡಿ ಕೊಡು.
ಕಟ್ ಮಾಡ್ಬಿಡಮ್ಮ.